Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಲೂನಾರ್ ಎಕ್ಲಿಪ್ಸ್ ಇರೋದ್ರಿಂದ, ಅಂದರೆ ಚಂದ್ರಗ್ರಹಣ ಇರೋದ್ರಿಂದ, ಸೋಮವಾರ 25ನೇ ತಾರೀಕು ಗ್ರಹಣ. ನಾನು ಟೈಮಿಂಗ್ಸ್ ಹಾಕಿದ್ದೀನಿ ನಿಮಗೆ. ಸೊ ಆ ಒಂದು ಟೈಮಿಂಗ್ಸಲ್ಲಿ ಊಟ ಮಾಡ್ಬೋದಾ, ಊಟ ಮಾಡಬಾರ್ದಾ, ಮಲ್ಕೋಬೋದಾ, ಮಲ್ಕೋಬಾರ್ದಾ, ಹಾಗೆಯೇ ಟಾಯ್ಲೆಟ್ಗೆ ಹೋಗಬೇಕು ಅನಿಸುತ್ತೆ, ಆದರೆ ಹೋಗಬೇಕಾ ಹೋಗಬಾರ್ದಾ, ಈ ರೀತಿ ಎಲ್ಲನೂ ಕ್ವೆಶನ್ಸ್ ಕೇಳಿದ್ದೀರಾ. ಮೇಯ್ನಾಗಿ ಗ್ರಹಣ ಸ್ಟಾರ್ಟಿಂಗ್ ಟೈಮ್ ಏನು ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಸ್ಟಾರ್ಟಿಂಗ್ ಟೈಮ್ ಮತ್ತು ಮಧ್ಯಕಾಲ ಮತ್ತು ಎಷ್ಟು ಅವರ್ವರೆಗೂ ಗ್ರಹಣ ಇರುತ್ತೆ, ಸೊ ಇದು ಇಂಡಿಯಾಗೆ ಗೋಚರ ಇದೆಯಾ ಇಲ್ವಾ, ಎಲ್ಲೆಲ್ಲಿ ಗೋಚರ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ವಿಡಿಯೋ ಹಾಕಿದ್ದೀನಿ. ಅದನ್ನು ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಿರೋದು ಏನು ಅಂತಂದರೆ, ಊಟ ಮಾಡ್ಬೋದಾ ಅಂತ. ಸೊ ಊಟ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ನಿಮಗೆ. ಯಾಕಂದರೆ ಇದು ಬೆಳಗ್ಗೆನೇ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಮುಗಿತಾ ಇದೆ. ಸೊ ಅದಕ್ಕೆ ಅಂತ ಬೆಳಗ್ಗೆ ಊಟನೋ, ಬೆಳಗ್ಗೆ ಬ್ರೇಕ್ಫಾಸ್ಟೋ ಇಲ್ಲ ಮಧ್ಯಾಹ್ನದ ಊಟನೋ ತಪ್ಪಿಸೋ ಹಾಗಿಲ್ಲ. ಗರ್ಭಿಣಿ ಸ್ತ್ರೀಯರು ಕರೆಕ್ಟಾಗಿ ಊಟನ ತಗೋಬೇಕು. ಆದರೆ ನೀವು ತಗೊಳ್ಳುವಂತಹ ಊಟ ವೆಜಿಟೇರಿಯನ್ ಆಗಿರಬೇಕು. ಅದನ್ನು ಬಂದು ಮನಸ್ಸಲ್ಲಿಟ್ಕೊಳ್ಳಿ. ಮತ್ತು ಬಿಸಿ ಮಾಡಿ ಊಟವನ್ನು ತಿನ್ನಿ, ತಣ್ಣಗೆ ತಿನ್ಕೊಳ್ಳೋಕೆ ಹೋಗಬೇಡಿ. ಕೆಲವು ಟೈಮಲ್ಲಿ ನಾವು ಬಿಸಿ ಮಾಡದೆ ತಿನ್ನುವಾಗ ಅಜೀರ್ಣ ಆಗುವಂಥ ಸಂಭವ ಇರುತ್ತೆ, ಅದಕ್ಕೋಸ್ಕರ. ಮತ್ತು ಬಂದು ಟಾಯ್ಲೆಟ್ ಹೋಗಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ಹೋಗ್ಬೋದು. ಹೋಗದೆ ಅಡಗಿಸ್ಕೊಂಡು ಒಂದೇ ಕಡೆ ಕೂತ್ಕೋಬೇಕು ಆ ಥರ ಎಲ್ಲ ಏನೂ ಇಲ್ಲ. ಮತ್ತು ಮಲಗ್ಬೋದಾ ಮಲಗಬಾರ್ದಾ ಅಂದರೆ ಆರಾಮಾಗಿ ಮಲ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಅಲುಗಾಡದೆ ಮಲ್ಕೋಬೇಕು, ಹಾಗೇ ನಿಂತ್ಕೋಬೇಕು ಅಂತೆಲ್ಲ ಹೇಳ್ತಾರಲ್ಲ, ಹಾಗಿರ್ಬೋದಾ ಅಂತೆಲ್ಲನೂ ತುಂಬ ಜನ ಕೇಳ್ತೀರಾ. ಆ ಥರ ಎಲ್ಲ ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ, ಆರಾಮಾಗಿ ಊಟ ಮಾಡಿ ಮಲ್ಕೊಳ್ಳಿ. ಆದರೆ ಚೆನ್ನಾಗಿ ಜೀರ್ಣ ಆಗುವಂತಹ ಫುಡ್ಗಳನ್ನು ತಗೋಬೇಕು. ನಾನ್ ವೆಜ್ಜು, ಖಾರ ಮತ್ತು ಜಂಕ್ ಫುಡ್ಸ್ ಇಂಥವೆಲ್ಲ ಅವಾಯ್ಡ್ ಮಾಡಿಬಿಟ್ಟು ಆದಷ್ಟು ವೆಜಿಟೇರಿಯನ್ ಆಗಿ ಮತ್ತು ಚೆನ್ನಾಗಿ ತರಕಾರಿ, ಸೊಪ್ಪು ಈ ಥರ ಮತ್ತು ಫ್ರೂಟ್ಸು ಈ ರೀತಿ ಇರುವಂಥ ಫುಡ್ಡನ್ನು ನೀವು ಇನ್ಕ್ಲೂಡ್ ಆಗಿ ತೊಗೊಳ್ಳುವಾಗ ಖಂಡಿತವಾಗ್ಲೂ ಜೀರ್ಣಕ್ರಿಯೆ ಅನ್ನೋದು ನಿಮಗೆ ಚೆನ್ನಾಗೇ ಇರುತ್ತೆ. ಒಂದು ವೇಳೆ ಹೊರಗಡೆ ಹೋಗಲೇಬೇಕು ಬಿಸಿಲು ಅಂತ ಅಂದರೆ ನೀವು ಬಂದು ಕೊಡೆ ಯೂಸ್ ಮಾಡಿಕೊಂಡು ಹೊರಗಡೆ ಹೋಗಿ ಬರ್ಬೋದು. ಆದರೆ ಸ್ನಾನ ನೀವು ಗ್ರಹಣ ಬಿಟ್ಟ ಮೇಲೆ ಸ್ನಾನ ಮಾಡ್ಕೊಳ್ಳಿ. ಸೊ ಇಷ್ಟು ವಿಷಯಗಳನ್ನು ಹೇಳಬೇಕು ಅಂದ್ಕೊಂಡೆ, ಅದಕ್ಕೆ ವಿಡಿಯೋ ಮಾಡಿದೆ. ಹಾಗೆ ಬಂದು ಮೊಬೈಲೆಲ್ಲ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಯೂಸ್ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ಆದರೆ ಸ್ಕ್ರೀನಿಂಗ್ ಟೈಮ್ ಆದಷ್ಟು ಕಡಿಮೆ ಮಾಡಿ, ಅದು ನಿಮಗೆ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.